ಇವತ್ತು ಹತ್ತು ಗಂಟೆ ರಾತ್ರಿಲಿ ಒಂದು ಲಾಗ್ ಮಾಡೋಣ ಅಂತ ಹೋಯ್ತಾ ಇದ್ದೀನಿ. ಇವು ನನ್ನ ಮಕ್ಕಳೇನು ಇಷ್ಟೊತ್ತಿನಲ್ಲಿ ಎಲ್ಲೋಯ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತೋರಿಸ್ತೀನಿ ಬನ್ನಿ. ನಮಸ್ಕಾರ ದೇವರು, ಇವತ್ತು ನಾವು ಇತಿಹಾಸ ಪ್ರಸಿದ್ಧ ನಮ್ಮ ತುಮಕೂರು ಗೂಳೂರು ಗಣಪತಿ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೀವಿ. ಬನ್ನಿ, ಒಳಗಡೆ ಏನೇನೈತೆ, ಹೆಂಗೆಂಗೈತೆ ಎಲ್ಲ ನೋಡ್ಕೊಂಡು ಒಂದು ರೌಂಡ್ ಓಡಾಡ್ಕೊಂಡು ಬರೋಣ ಬನ್ನಿ ಗುರು. ಜಾತ್ರೆ ಒಳಗೆ ನಡ್ಕೊಂಡು ಹೋಯ್ತಾ ಇದ್ದೀವಿ ನೋಡಿ, ಎಷ್ಟೊಂದು ಜನ ಜನ ಸಿಕ್ಕಾಪಟ್ಟೆ ಜನ ಬಂದೈತೆ ಗುರು ಈ ಸತಿ ಜಾತ್ರೆಗೆ. ಕೆಲವೊಬ್ರಿಗೆ ಇದು ಜಾತ್ರೆ, ಕೆಲವೊಬ್ರಿಗೆ ಇಲ್ಲಿ ಹೊಟ್ಟೆಪಾಡು, ಅಂಗಡಿಗಳು, ವ್ಯವಹಾರ. ಬನ್ನಿ ಮುಂದೆ ಇನ್ನ ಏನೇನೈತೆ ಎಲ್ಲ ನೋಡ್ಕೊಂಡು ಬರೋಣ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪಾದವ್ರೆ, ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ, ದಾವಣಿಲೆ ಬೀಸುತ್ತಾರೆ ಹೆಣ್ಣೈಕಳು.
ರೊಟ್ಟಿ ಊಟ ಉಣ್ಣಂಗಿಲ್ಲ, ಹಬ್ಬದೂಟ ತಳ್ಳಂಗಿಲ್ಲ, ನೆಂಟ ಜಗಳ ಆಡಂಗಿಲ್ಲ ನಮ್ಮ ಊರಲ್ಲಿ.
ನೋಡ್ರಿ, ಗಣಪತಿನ ತೆಳ್ಕೊಂಡ್ ತೆಳ್ಕೊಂಡ್ ಬರ್ತಾವ್ರೆ ಆಚೆಗೆ. ನಿಧಾನಕ್ಕೆ ನಿಧಾನಕ್ಕೆ ತೆಳ್ಕೊಂಡ್ ಬರ್ತಾವ್ರೆ. ಆಲೆ ರಥ ರೆಡಿ ಆಗೈತೆ ಗಣಪತಿನ ಎಳ್ಕೊಂಡು ಹೋಗೋದು. ಹಂಗೆ ಮುಂದೆ ಹೋಗಿ ಇನ್ನ ಏನೇನೈತೆ ಎಲ್ಲ ನೋಡ್ಕೊಂಡು ಒಂದ್ ರೌಂಡ್ ಕಣ್ಣಾಡ್ಸ್ಕೊಂಡ್ ಬರೋಣ. ಎಲ್ಲೋ ಟಮಟೆ ಬೇರೆ ಬಡಿತವ್ರೆ, ಅಲ್ಲಿಗೆ ಹೋಗ್ಬೇಕು, ಹೋಗೋಣ. ಪ್ರಸಾದ ಕೊಡ್ತಾರೆ ಬಾರಲೇ, ಮೊದ್ಲು ಪ್ರಸಾದ ತಿನ್ನೋಣ, ಮಿಕ್ಕಿದ ಆಮೇಲೆ. ಗಣಪತಿ ನಾಲೆ ತೆಳ್ಕೊಂಡು ತೆಳ್ಕೊಂಡು ನಿಧಾನಕ್ಕೆ ಹೊರಗಡೆ ತಂದ್ಬಿಟ್ಟವ್ರಲ್ಲ ಗುರು. ಟಮಟೆ ಬಡಿತವ್ರ ಆಲೆ, ಬನ್ನಿ ಹೆಂಗ್ ಬಡಿತವ್ರ ನೋಡೋಣ, ಕೇಳಿಸ್ಕೊಳ್ಳೋಣ. ಹೆಂಗ್ ಸಖತ್ತಾಗಿ ಬಡಿತಾರ ಇಲ್ಲ ಹೆಂಗ್ ಬೇಕಂಗೆ ಮಾಮೂಲ್ ತರ ಬಡಿತಾರ ನೋಡೋಣ. ಪರವಾಗಿಲ್ಲ, ಸಖತ್ತಾಗಿ ಬಡಿತವ್ರ ಗುರು.
ಪಡಿಬೇಕು ಲೇಡೀಸ್ ಮೆಚ್ಗೆ, ಪ್ರಭುದೇವ ಜಾಕ್ಸಂಗು ಹೆಚ್ಚಿಗೆ, ಕುಣಿಯೋಕೆ ನಾವ್ ತಯ್ಯಾರು, ನಮ್ದೇ ಡ್ಯಾನ್ಸ್ ಫ್ಲೋರು.
ಅಂತೂ ಇಂತೂ ಗಣಪತಿ ನಾಲೆ ರಥದ ಮ್ಯಾಗ ತೆಳ್ಕೊಂಡ್ ಬಂದವ್ರೆ.
ಫೈನಲಿ ಗಣಪತಿ ಸುತ್ತ ಕಟ್ಟಿದ ಬಟ್ಟೆನ ತೆಗಿತವ್ರೆ ನೋಡ್ರಿ ಈಗ ನಮ್ಮ ಗಣೇಶನ್ನ. ಫೈನಲಿ ಹೂವಿನ ಅಲಂಕಾರ ಎಲ್ಲ ಮುಗ್ದೈತೆ. ಈಗ ನಮ್ಮ ಗಣೇಶನ್ ನೋಡಕ್ಕೆ ಎರಡು ಕಣ್ಣು ಸಾಲದು ಗುರು. ಗಣೇಶನ್ ಎಲ್ಲ ಮುಂದಕ್ಕೆ ಎಳಿತವ್ರೆ. ನನ್ನ ಯೂಟ್ಯೂಬ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಅನಿಲ್ ಕುಮಾರ್ ಶಾರ್ಟ್ ವ್ಲಾಗರ್ ಅಂತ ಇದೆ, ಎಲ್ಲ ಸಪೋರ್ಟ್ ಮಾಡಿ. Okay, bye, all of you.